ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, K R Circle, Mysuru.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವಿಟ್ಟಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಉತ್ತೇಜನ ಅಭೂತಪೂರ್ವವಾದದ್ದು. ನಮ್ಮ ಯಾವ ಪ್ರಶಸ್ತಿಗಳನ್ನು ಅವರು ಕೊಡ್ತಾರೋ ಅದನ್ನು ದೇಶದಲ್ಲಿ ಸಾಂಸ್ಕೃತಿಕ ವಲಯದ ಅತ್ಯುನ್ನತ ಪ್ರಶಸ್ತಿ ಅಂತ ಹೇಳಿ ನಾವು ಭಾವಿಸಿ ಹೆಮ್ಮೆ ಪಡ್ತೇವೆ. ಇದು ಕೇಂದ್ರ ಸಂಗೀತ ನಾಟಕ ಅಕಾಡೆಮಿಯ ದೊಡ್ಡ ಸ್ಥಾನ. ಆ ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಮೈಸೂರಿಗೆ ನನಗೆ ತುಂಬ ಆತ್ಮೀಯವೇ ಆದಂತಹ ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ಸಂಗೀತ ಮತ್ತು ಕಲೆಗಳ ವಿಶ್ವವಿದ್ಯಾನಿಲಯದ ಸಹಯೋಗದಲ್ಲಿ ಈ ಒಂದು ಉತ್ಸವವನ್ನು ಮೈಸೂರಿನಲ್ಲಿ ಏರ್ಪಾಡು ಮಾಡಿರೋದು ನಮ್ಮ ತುಂಬ ದೊಡ್ಡ ಹೆಮ್ಮೆ, ನಮಗೆ ಅತ್ಯಂತ ಸಂತೋಷವಾಗಿರುವಂಥ ವಿಷಯ. ಇದಕ್ಕಾಗಿ ವಿಶೇಷವಾಗಿ ಸಂಗೀತ ನಾಟಕ ಅಕಾಡೆಮಿಗೆ ಕೃತಜ್ಞತೆ ಕೂಡ ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ನಮ್ಮ ಕಲೆಗಳ ನಮ್ಮ ಏನು ಭಗವತಿ ನಮಗೆ ಹಾಕಿರುವಂತಹ ಒಂದು ಒಂದೂವರೆ ಅಕ್ಷರ ಕಲೆಯ ಪ್ರತಿಭೆ ಏನಿದೆಯೋ ಅದನ್ನು ಪ್ರದರ್ಶನ ಮಾಡೋದಕ್ಕೆ ಮೈಸೂರಿನಲ್ಲಿ ಇಂಥ ಒಂದು ತುಂಬ ಉತ್ತಮವಾದ ಉತ್ಸವವನ್ನು ಸಂಗೀತ ನಾಟಕ ಅಕಾಡೆಮಿ ಏರ್ಪಡಿಸಿರುವಂಥದ್ದು ತುಂಬ ಸಂತೋಷವಾದ, ತುಂಬ ನಮ್ಮ ಕೃತಜ್ಞತೆಗೆ ಪಾತ್ರವಾದಂಥ ಸಮ ಸಂಸ್ಥೆ ಅದು. ಮತ್ತು ಇಷ್ಟು ಜನ ಈ ಉತ್ಸವದಲ್ಲಿ ಇನ್ನು ಮುಂದೆ ಕಲೆಗಾರರ ಅನೇಕರು ಅವರ ಪ್ರದರ್ಶನಗಳನ್ನು ನೀಡ್ತಾರೆ. ಅವರಿಗೆಲ್ಲರಿಗೂ ನನ್ನ ಅತ್ಯಂತ ದೊಡ್ಡ ಶುಭಾಶಯಗಳನ್ನು ಮೊದಲು ಹೇಳ್ತಾ ಇದ್ದೇನೆ. ಸಂಗೀತ ನಾಟಕ ಅಕಾಡೆಮಿಗೂ ಮತ್ತು ಅಲ್ಲಿರುವಂತಹ ಅಧ್ಯಕ್ಷರಾದಿಯಾಗಿ ಎಲ್ಲ ಸಂಗೀತ ನಾಟಕ ಅಕಾಡೆಮಿಯ ಸದಸ್ಯರಿಗೂ ಮತ್ತು ನಮ್ಮ ವೇದಿಕೆಯಲ್ಲಿರುವಂತಹ ನನ್ನ ಆತ್ಮೀಯ ಎಲ್ಲ ಗಣ್ಯರಿಗೂ ಅತ್ಯಂತ ಶುಭವನ್ನು ಶ್ರೀ ರಾಜರಾಜ.
ಕವಿತಾ ವಿದ್ಯಾಪ್ರದಂ ಸರಸ್ವತಿ ಆಗಂ ಆಶ್ರಯೇ.
ಮಕ್ಕಳಿಲ್ವ ಇವ್ರಿಗೆ? ಅವ್ರು ಯಾರು ಸಂಗೀತ
ಜ್ಞಾನ ಸ್ಮೃತಿ ಪ್ರತಿಭಾ ಕವಿತ ವಿದ್ಯಾ ಪ್ರದ.
ಮಗ ಅಮೇರಿಕಲ್ಲಿದ್ದಾನೆ. ಮಗ ಅಮೇರಿಕಲ್ಲಿದ್ದಾನೆ, ಮಗಳು ಕಲ್ಕತ್ತಾಲಿದ್ದಾಳೆ.
ಅಯ್ಯಂಗಾರ್ ಅಲ್ವಾ ಅವರು?
ಅಯ್ಯಂಗಾರ್ ಸ್ಮಾರ್ಟ್ ಇವರು.
ಅವರು ಅಯ್ಯಂಗಾರು.
ಹೆಂಡತಿ ಅಯ್ಯಂಗಾರ್.
ವೈಫ್ ನಾನು ಮೀಟ್ ಮಾಡಿದೆ.
ಯಾಮುನಾಚಾರ್ಯ ಮಗಳು ಅವರು.
ಸ್ಕಾಲರ್ ಅಲ್ವಾ?
ಸ್ಕಾಲರ್ ಯಾಮುನಾಚಾರ್ಯ.